Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
For one and only Malaika Vasupal. ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ. ಸೊ ಈ ಒಂದು ಸಿನಿಮಾದ ನಾಯಕ ನಟಿ ಮಲೈಕಾ ವಸುಪಾಲ್ ಅವ್ರಿಗೆ ಬರ್ಲಿ ಚಪ್ಪಾಳೆ.
ಹೇಗದಿರ್ರಿ ಧಾರವಾಡ ಮಂದಿ? ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಜನ ಅಬ್ಬ! ಇಷ್ಟ್ ಜನನ್ನ ನೋಡ್ ತುಂಬಾ ತುಂಬಾ ನನ್ ಮನ್ಸ್ ತುಂಬಿದೆ ಅಂತ ಹೇಳ್ರಿ. ನೋಡ್ರಿ, ಎಲ್ಲ ಪೇಡ ತಿಂದ್ ಎಷ್ಟು ಸ್ವೀಟ್ ಆಗದಿರ್ ನೀವು. ಅಲ್ಲಿ ಯಾರು ನನ್ ಫೋಟೋ ಇಟ್ಕೊಂಡಿರ್, thank you, thank you so much. ನಾನು ಸಿನಿಮಾ ಬಗ್ಗೆ ಖಂಡಿತ ಮಾತಾಡ್ತೀನಿ, ಅದಕ್ಕಿಂತ ಮುಂಚೆ ಫಸ್ಟ್ ನಿಮ್ ಬಗ್ಗೆ ಮಾತಾಡ್ಬೇಕು. ಇಷ್ಟು ಜನ, ನಾನ್ ಇಲ್ಲಿ ಯಾರು ಸ್ಟಾರ್ ನಟರು ಇಲ್ಲ. ನಾನು ಇವಾಗ ಒಂದ್ ಎರಡ್ ಸಿನಿಮಾ ಮಾಡಿ ಮೂರನೇ ಸಿನಿಮಾ ಕಾಲಿಟ್ಟಿದ್ದೀನಿ kannada ಇಂಡಸ್ಟ್ರಿಯಲ್ಲಿ. ಜಯದ್ ಅವರು ಕೂಡ ಇದು ಎರಡನೇ ಸಿನಿಮಾ. ನಮ್ಮ ಅನಿಲ್ ಸರ್ ಆದ್ರೆ ಹಳೆ ಡೈರೆಕ್ಟರ್, ಅವರಾಗ್ಲೇ ಹತ್ತು ಸಿನಿಮಾಗಳು ಮಾಡಿದ್ದಾರೆ, ಹತ್ತಿಪ್ಪತ್ತು ಸಿನಿಮಾಗಳು. ಬಟ್ ಇಲ್ಲಿ ಸ್ಟಾರ್ ಅಂತ ಯಾರು ಇಲ್ಲ. ಅಂದ್ರು ನಮಗೋಸ್ಕರ ಇಷ್ಟೊಂದ್ ಪ್ರೀತಿ ನೀವು ಕೊಡ್ತಿದ್ದೀರಾ ಅಂದ್ರೆ ಬಾರ ಚಲೋ ಚಲೋ, ನನ್ ತುಂಬಾ ಖುಷಿ ಆಗ್ತಾ ಇದ್ರಿ. ಲವ್ you ರೀ, ಲವ್ you.
Madam, ನೀವು ಹೀಗೆ ಹೇಳ್ಬಿಟ್ರಿ ಅಂತಂದ್ರೆ ಇವತ್ತು ನಮ್ಮ ಹುಡುಗರು ರಾತ್ರಿ ಸಿನಿಮಾದೊಳಗಿರುವಂತ ಸ್ಟೈಲಿಶ್ ಸ್ಟಾರ್ ಜಯದ್ ಅವ್ರಿಗೆ ಲವ್ you ಹೇಳ್ತಾರ್ರಿ ಅವರು. ಬರಲಿ ಚಪ್ಪಾಳೆ ಅವ್ರಿಗೋಸ್ಕರ, ನೋಡೋಣ. ಕಮ ಎಸ್ ಮಲೈಕಾ ಮ್ಯಾಮ್, ಸಿನಿಮಾದೊಳಗೆ ನಿಮ್ಮ ಒಂದು ಪಾತ್ರದ ಬಗ್ಗೆ ನಮ್ಮ ಜನರಿಗೆ ಏನನ್ನ ಹೇಳಕ್ ಇಷ್ಟಪಡ್ತೀರಿ, ನಿಮ್ಮ ರೋಲ್ ನ ಬಗ್ಗೆ?
ನಂಗೆ ಗೊತ್ತು ನೀವೆಲ್ಲ ನನ್ನ ಸೀರಿಯಲ್ ನೋಡ್ಕೊಂಡ್ ಬಂದಿರಿ, ಹಿಟ್ಲರ್ ಕಲ್ಯಾಣ ಸೀರಿಯಲ್ ತುಂಬಾ ಜನ ನೋಡಿತೀರಾ ಅಂತ. ಸೊ ಅದರಿಂದ ನನ್ನ ಒಂದು ಜರ್ನಿ ಸ್ಟಾರ್ಟ್ ಆಗಿದೆ. ಇವಾಗ ಸಿನಿಮಾ ಮೂಲಕ ಇದು ನನ್ನ ಮೂರನೇ ಸಿನಿಮಾ ಕಲ್ಟ್ ಅನ್ನೋದು. ಆದ್ರೆ ನಮ್ ಡೈರೆಕ್ಟರ್ ನನ್ನ ಫಸ್ಟ್ ನನ್ನ ಇಂಡಸ್ಟ್ರಿಗೆ ಲಾಂಚ್ ಮಾಡಿದ್ದೆ ಅನಿಲ್ ಸರ್. ಸೊ ಇದು ಒಬ್ರು ಡೈರೆಕ್ಟರ್ ಹೀರೋಯಿನ್ ರಿಪೀಟ್ ಮಾಡ್ತಿದ್ದಾರೆ ಅಂದ್ರೆ ನನ್ಗೆ ಅದು ಸಿಕ್ಕಾಪಟ್ಟೆ ಪ್ರೌಡ್ ಮೂಮೆಂಟ್ ಸರ್. ಯೂಶಲಿ ಯಾರು ಮಾಡಲ್ಲ. ಸೊ ಅದಕ್ಕೆ I am very very thankful. ಜೊತೆಗೆ ನಮ್ಮ ಆಲ್ ಓಕೆ ಅವ್ರು ಇದ್ದಾರೆ. ನಾನ್ ಇವಾಗ ಒಂದ್ ಮಾತು ಹೇಳ್ತೀನಿ. ನಾನ್ ಸೀರಿಯಲ್ ಮಾಡುವಾಗ ಯಾಕೆ ಹಿಂಗೆ ಮಗ ಯಾಕೆ ಹಿಂಗೆ ಆ ಸಾಂಗಿಗೆ ನನ್ನ ಫ್ರೆಂಡ್ಸ್ ಜೊತೆ ರೀಲ್ ಮಾಡಿದ್ದೆ. ಇವತ್ತು ನಾನು ಅವ್ರ ಜೊತೆ ಇದ್ದೀನಿ ಅನ್ನೋ ಹೆಮ್ಮೆ ನನಗೆ ತುಂಬಾ ಇದೆ. Thank you. So ನಾನು ಒಂದ್ ಹೇಳ್ತೀನಿ, ನಮ್ ಡಿ ಬಾಸ್ ಸಿನಿಮಾ ರಿಲೀಸ್ ಆಗಿದೆ ಅಲ್ವಾ? ಡಿ ಬಾಸ್ ಸಿನಿಮಾನ ಹಿಟ್ ಮಾಡಿದೀರಾ ಅಲ್ವಾ? ಪಕ್ಕ ಎರಡನೇ ದಿನ ಸೂಪರ್ ಆಗಿ ಓಡ್ತಾ ಇದೆ. ನೆಕ್ಸ್ಟ್ ನಮ್ ಸುದೀಪ್ ಸರ್ದು ಮಾರ್ಕ್ ಬರ್ತಾ ಇದೆ ಅಲ್ವಾ? ಅದನ್ನು ನೀವು ಸೂಪರ್ ಹಿಟ್ ಮಾಡ್ತೀರಾ. ಇವರೆಲ್ಲ ಸ್ಟಾರ್ ನಟರು, ಇವ್ರನ್ನೆಲ್ಲ ಇವ್ರ ಸಿನಿಮಾ ನೀವು ಖಂಡಿತ ನೋಡ್ತೀರಾ. ಈಗ ನೆಕ್ಸ್ಟ್ ಜನವರಿ ಇಪ್ಪತ್ತ್ ಮೂರಕ್ಕೆ ಸ್ಟೈಲಿಶ್ ಸ್ಟಾರ್ ಜಯದ್ ಖಾನ್ ಅವರ ಸಿನಿಮಾ ಬರ್ತಿದೆ. ಆ ಸಿನಿಮಾಗೂ ನೀವು ಇಷ್ಟೇ ಪ್ರೀತಿ ಕೊಡ್ಬೇಕು. ಕೊಡ್ತೀರಾ? ಇನ್ನು ಜೋರಾಗಿ.
ಸೊ ನೀವು ಹೇಗೆ ಯಶ್ ಅವ್ರನ್ನ ರಾಕಿಂಗ್ ಸ್ಟಾರ್ ಯಶ್ ಮಾಡಿದ್ರಿ, ಜಸ್ಟ್ ಒಂದು ಸಿನಿಮಾ ಕೆ ಜಿ ಎಫ್ ಅವರನ್ನ ಎಲ್ಲಿ ಕರ್ಕೊಂಡು ಹೋಯ್ತು. ಸೊ ಎಲ್ಲ ಅವರೆಲ್ಲ ಸೀರಿಯಲ್ ಇಂದ ಬಂದವರು, ಅಂತ ಪ್ರತಿಭೆಗಳನ್ನ ನೀವು ಇಲ್ಲಿ ತಂದಿಟ್ಟಿದ್ದೀರಾ, ಅದೆಲ್ಲ ನಿಮ್ಮಿಂದ ಮಾತ್ರ ಸಾಧ್ಯ ಆಗಿರೋದು. ಸೊ ಇವಾಗ ನಮ್ಮ ನಮ್ಮಂತ ಯಂಗ್ ಟ್ಯಾಲೆಂಟ್ಸ್ ನೀವು ದಯವಿಟ್ಟು ಸಪೋರ್ಟ್ ಮಾಡಿ, ಮಾಡ್ತೀರಾ ಅಲ್ವಾ? ಮಾಡಿ ಪ್ಲೀಸ್. ಸೊ it's time. ಇವಾಗ ಜನವರಿ ಇಪ್ಪತ್ತ್ ಮೂರು, ಅವಾಗಿಂದ ಸರ್ ಹೇಳ್ತಾನೆ ಇದ್ದಾರೆ ಜನವರಿ ಇಪ್ಪತ್ತ್ ಮೂರು ಅಂತ ನಮ್ಮ ಕಲ್ಟ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇವತ್ತು ಇಷ್ಟು ಜನ ನೋಡಿ ನಂಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತೈತ್ರಪ್ಪ. ನನ್ಗೆ ಅದ್ರ ಬಿಟ್ಟು ಏನ್ ಹೇಳ್ಬೇಕಂತ ಗೊತ್ತೇ ಆಗ್ವಲ್ತು, ಅಷ್ಟು ಖುಷಿ ಆಗ್ತೈತಿ.
ಏಯ್, ಖಂಡಿತ ಖಂಡಿತ ಬಂದ್ರು. ಇದೀಗ ಕಲ್ಟ್ ಸಿನಿಮಾದೊಳಗೆ ನಮ್ಮ ಸ್ಟೈಲಿಶ್ ಸ್ಟಾರ್ ಜೈದ್ ಖಾನ್ ಅವ್ರಿಗೆ ಯಾವ ರೀತಿ ನಿಮ್ಮ ಒಂದು ರೋಲ್ ನ ಬಗ್ಗೆ, ಅವ್ರ ಜೊತೆ ಆಕ್ಟ್ ಮಾಡಿದಂತ ಅನುಭವ ಹೆಂಗಿತ್ತು ಅಂತ ಹೇಳಿ ನಮ್ಮ ಎಲ್ಲ ಈ ಕಡೆ ಹುಡುಗರು ಎಲ್ಲ ಕೇಳಾಕತ್ತಾರ, ಹೌದಲ್ರಿ? S S S S.
ಇವಾಗ ನಮ್ದೊಂದ್ ಸಾಂಗ್ ಬಿಟ್ರೆ ಅಯ್ಯೋ ಶಿವನೇ ಆದ್ಮೇಲೆ ಪ್ಯಾಥೋ ಸಾಂಗ್ ಅಂತ ಬಿಟ್ಟಿದ್ದಾರೆ. ಅದ್ರಲ್ಲಿ ಗೀತಾ ಯಾರು ಅಂತ ಗೆಸ್ ಮಾಡ್ರಿ. ಯಾರಿರ್ಬೋದಪ್ಪ? ರಚಿತಾ ರಾಮ್ ಮ್ಯಾಮ ಅಥವಾ ನಾನಾ? ನಾನಾ ನಾನಾ ಈ ನಾನಾ? ಓ, ನಮಗೂ ಗೊತ್ತಿಲ್ಲ. ಡೈರೆಕ್ಟರ್ ಹೇಳ್ದಾಗ ಇನ್ನೊಬ್ಳು ಹೀರೋಯಿನ್ ಇನ್ನೊಬ್ರು ಹೀರೋಯಿನ್ ಬರ್ಬೋದು, ಗೊತ್ತಿಲ್ಲ ಯಾರು ಬರ್ತಾರೆ ಅಂತ. ಅಲ್ಲಿ ಯಾರೋ ನನ್ ಫೋಟೋ ಇಟ್ಕೊಂಡಿದ್ದೀರಾ, thank you. ಯಾರು ಇಟ್ಕೊಂಡಿದ್ರಿ? Thank you so ಸಖತ್ತಾಗಿ ಮಾಡಿದ್ದೀರಾ, thank you.
Rashid, uh, song is ready.
ನಂಗೆ ಏನ್ ಖುಷಿ ಆಗ್ತಿದೆ ಗೊತ್ತಾ, ಮೂರನೇ ಸಿನಿಮಾಗೆ ಇಷ್ಟೊಂದು ಪ್ರೀತಿ ಕೊಡ್ತಿದ್ದೀರಾ ಅಂತ ಖುಷಿ ಆಗ್ತಿದೆ. ಸ್ಟಾರಿ ಕೊಡೋದ್ ಬೇರೆ, ನೀವು ನನಗ್ ಕೊಡ್ತಿದ್ದೀರಲ್ಲ. ಸೀರಿಯಲ್ ಫ್ಯಾನ್ ಅಂತವ್ರು ಸಿನಿಮಾ ಅಲ್ವಂತೆ.
ಏಯ್, ಇನ್ನು ಮ್ಯಾಗಿಂದ ಸಿನಿಮಾ ಫ್ಯಾನ್ ಹೌದಲ್ಲ?
Cinema ಸೀರಿಯಲ್ cinema fan ಆಗಿರೋದು.
ಸಿ ಸೀರಿಯಲ್ ಇಂದಾನ ಸಿನಿಮಾ ಫ್ಯಾನ್ ಆಗ್ಯಾನಂತ ಕಾಳ. ಯಾ ಕಡೆ ಹೋಗತ್ತೆ ಆ ಕಡೆ ಸಿಗಿಸ್ಕೊಂಡು ಹೋಗ್ಬಿಡ್ತಾನ ಬರ್ಸರಿ. ಆ ಏಯ್, ಬಟ್ ಅದ್ರೂ ಕೂಡ ಅವನ ಒಂದು ಪ್ರತಿಭೆಗೆ ಒಂದ್ಸತಿ ತೋರಿಸ್ಬೋದ? ಎಸ್, ಜೋರಾದ ಚಪಾಳೆ ಬರಲೇಬೇಕು. ಎಸ್ ಪುಟ್ಟ, ನಿನ್ನ ಹೆಸರು? ಫಕೀರ್ ಎಲೈಕಾರ್ನ ನೋಡಕ್ ಹೋಗ್ತೀರಾ ಸಿನಿಮಾಗೆ? ಈಗ ನೆಕ್ಸ್ಟ್ ಒಂದು ಜಬರ್ದಸ್ತ್ ಆಗಿರುವಂತ ಎಂಟ್ರಿಯನ್ನ ತಗೊಂಡು ಸ್ಟೇಜ್ ಮೇಲೆ ನಮ್ಮ.
ರೀಶೇರ್ ಮಾಡ್ತೀನಿ ಪ್ಲೀಸ್ ಪ್ಲೀಸ್. ಓಕೆ ಡನ್. ಆಯ್ತು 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 ಆಯ್ತು.